Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸೂರ್ಯಗ್ರಹಣ ಬಂದು ಇದೇ ತಿಂಗಳು ಮಾರ್ಚ್ ಶನಿವಾರ ಇದೆ. 29ನೇ ತಾರೀಕು ಬೀಳತ್ತೆ, ಅಂದರೆ ಯುಗಾದಿಗೂ ಮುಂಚಿನ ದಿನ. ಯಾವಾಗ ಟೈಮಿಂಗ್ಸ್ ಏನು, ನಮ್ಮ ಇಂಡಿಯಾಗೆ ಗೋಚರ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳೋಣ. ಯಾಕಂದರೆ ಕೆಲವರು ಇಂಡಿಯಾಗೆ ಇಲ್ಲ ಅಂತೀರಾ, ನಾವು ಇದನ್ನು ಪಾಲಿಸ್ಬೇಕಾ ಅಂತ ಕೇಳ್ತೀರಾ. ಆಲ್ಮೋಸ್ಟ್ ಬಂದು ಕೆಲವೊಂದು ವಿಷಯಗಳನ್ನು ಇರಲಿ ಇಲ್ಲದೆ ಹೋಗಲಿ, ಅವತ್ತಿನ ದಿನ ನಮಗೆ ಗ್ರಹಣ ಅಂದಾಗ ನಾವು ಕೆಲವೊಂದು ವಿಷಯಗಳನ್ನು ಬಂದು ಒಂದು ಸ್ವಲ್ಪ ರೆಸ್ಪೆಕ್ಟ್ಫುಲ್ಲಿಂದ ನಡ್ಕೊಳ್ಬೇಕಾಗತ್ತೆ. ಅದರಲ್ಲಿ ಇದು ತುಂಬಾ ಇಂಪಾರ್ಟೆಂಟು. ಮೇಯ್ನಾಗಿ ಗ್ರಹಣ ಅಂತ ಬಂದಾಗ ನಮಗೆ ಇದು ಈ ವರ್ಷದ 2025ರ ಮೊದಲನೇ ಗ್ರಹಣ. ಇದರ ಒಂದು ಟೈಮಿಂಗ್ಸು ಆ್ಯಂಡ್ ನೆಕ್ಸ್ಟು ಏನು ಪಾಲನೆ ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಒಂದು ಸ್ವಲ್ಪ ಶಾರ್ಟಾಗಿ ಹೇಳ್ತೀನಿ. ಅದನ್ನು ನೀವು ನೋಡ್ಕೊಳ್ಳಿ. ಮೇಯ್ನಾಗಿ ಬಂದು ನಮ್ಮ ಯಾವ್ಯಾವ ದೇಶದಲ್ಲಿ ಗೋಚರ ಇದೆ ಅಂತಂದರೆ ಏಷ್ಯಾ ಮತ್ತು Africa, Europe, Atlantic ocean, North America, South America ಈ ಕಡೆ ಇದೆ. ಆದರೆ ನಮ್ಮ ದೇಶದಲ್ಲಿ ಇದು ಬಂದು ವಿಸಿಬಲ್ ಇಲ್ಲ. ಆದರೆ ಟೈಮಿಂಗ್ಸ್ ಅಪ್ರಾಕ್ಸಿಮೇಟ್ಲಿ ಇದು ಟೈಮಿಂಗ್ಸ್ ಯಾವಾಗ ಇದು ಸ್ಟಾರ್ಟ್ ಆಗುತ್ತೆ ಅಂತಂದಾಗ ಇಂಡಿಯನ್ ಟೈಮಿಂಗ್ಸ್ ಪ್ರಕಾರ 2 ಗಂಟೆ 20 ನಿಮಿಷಕ್ಕೆ ಮಧ್ಯಾಹ್ನ ಸ್ಟಾರ್ಟ್ ಆಗಿ ಮಾರ್ಚ್ 29ನೇ ತಾರೀಕು ಪೀಕಲ್ಲಿರುವಂತಹ ಟೈಮಿಂಗ್ಸ್ ಬಂದು 4 ಗಂಟೆ 17 ನಿಮಿಷ. ಇದು ಎಂಡಿಂಗ್ ಆಗುವಂಥದ್ದು 6 ಗಂಟೆ 13 ನಿಮಿಷಕ್ಕೆ ಸಂಜೆ ಇದು ಮುಗಿತಾ ಬರುತ್ತೆ. ಇದು ನಮ್ಮ ಇಂಡಿಯಾ ಟೈಮಿಂಗ್ಸ್ ಪ್ರಕಾರ. ಆದರೆ ಟೈಮಿಂಗ್ಸ್ ಏನೇ ಮಧ್ಯಾಹ್ನ ಇದ್ರೂ ಸಂಜೆ ಅಂದ್ರೂ ನಮಗೆ ಬಿಸಿಲು ಬೀಳತ್ತಲ್ಲ, ನಮ್ಗೆ ಯಾಕೆ ಗೋಚರ ಇಲ್ಲ ಅಂತಂದರೆ ಇದು ಕೆಲವು ಪ್ರದೇಶಗಳಲ್ಲಿ ಮಾತ್ರ ಇದು ಗೋಚರ ಇರತ್ತೆ. ಆಲ್ಮೋಸ್ಟಾಗಿ ಬಂದು ನಮಗೆ ಗ್ರಹಣ ಹೇಗಪ್ಪ ನಡಿಬೋದು ಅನ್ನೋ ಒಂದು ಕುತೂಹಲ ಇದ್ದೇ ಇರುತ್ತೆ ಅಲ್ವಾ. ಭೂಮಿ ಮತ್ತು ಸೂರ್ಯನ ಮಧ್ಯೆ ಚಂದ್ರ ಬಂದಾಗ ನಮಗೆ ಗ್ರಹಣ ಅನ್ನೋದು ನಡೆಯುವಂಥದ್ದು. ಭೂಮಿ ಒಂದು ಸೈಡ್ ಸುತ್ತಾ ಇರುತ್ತೆ, ಚಂದ್ರ ಒಂದು ಕಡೆ ಭೂಮಿ ಕಡೆಯಿಂದನೇ ಸುತ್ಕೊಂಡು ಬರುವಾಗ ಅದು ಸರಿಯಾದ ಒಂದು ಅಂದರೆ ಸೂರ್ಯನ ಎದುರಿಗೆ ಬರುವಾಗ ಅದು ಚಂದ್ರ ನಮಗೆ ಸೂರ್ಯಗ್ರಹಣವಾಗಿ ಚಂದ್ರ ಅಡ್ಡ ಬರುವಾಗ ನಮಗೆ ಸೂರ್ಯಗ್ರಹಣವಾಗಿ ಗೋಚರ ಆಗುತ್ತೆ. ಆಗ ಸ್ವಲ್ಪ ಕಾಲ ಸೂರ್ಯನಿಂದ ಬರುವಂತಹ ನೆರಳು ಭೂಮಿ ಮೇಲೆ ಬೀಳೋದಿಲ್ಲ. ಆ ಒಂದು ಸಮಯದಲ್ಲಿ ಕೆಲವು ಭಾಗಗಳಲ್ಲಿ ಸ್ವಲ್ಪ ಡಾರ್ಕ್ ಆಗಿ ಇರೋ ಥರ ಗೋಚರ ಆಗುತ್ತೆ. ಇದು ಸೂರ್ಯಗ್ರಹಣ. ಇದನ್ನು ಬರೀ ಕಣ್ಣಿಂದ ನೋಡಬಾರ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಅವತ್ತಿನ ಗ್ರಹಣದ ದಿವಸ ಏನೇನೆಲ್ಲ ಮಾಡಬೇಕು, ಏನೇನೆಲ್ಲ ಮಾಡಬಾರ್ದು ಅನ್ನೋದಕ್ಕೆ ಕಂಪ್ಲೀಟ್ ವೀಡಿಯೋ ಬಂದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಬರೀ ಕಣ್ಣಿಂದ ನೋಡಬಾರ್ದು ಅನ್ನೋ ಸೂಕ್ಷ್ಮ ವಿಚಾರ ಮಾತ್ರ ಯಾವಾಗಲೂ ನೆನಪಲ್ಲಿರಲಿ. ನಮ್ಮ ದೇಶಕ್ಕೆ ಇಲ್ಲ ಅಂದರೂ ಕೂಡ ಅದನ್ನು ರೆಸ್ಪೆಕ್ಟ್ಫುಲ್ಲಾಗಿ ನಾವು ಒಂದು ಸ್ವಲ್ಪ ಭಯಭಕ್ತಿಯಿಂದ ಪಾಲನೆ ಮಾಡೋಣ. Take care, bye.